ಡೆವಿಲ್ನಲ್ಲಿ Darshan ನಿಜವಾದ ರೂಪ ಅನಾವರಣ, ಮಾಸ್ ಮ್ಯಾಜಿಕ್ ಅವತಾರದಲ್ಲಿ ದಚ್ಚು. ಸೂರ್ಯನಿಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ, ನಾನ್ ಬರ್ತಾ ಇದ್ದೀನಿ ಚಿನ್ನ ಎಂದ ಚಿಂಗಾರಿ.
ಕ್ಷಣಕ್ಕೊಂದ್ ಬಣ್ಣ, ಗಳಿಗೆಗೊಂದ್ ವೇಷ.
ಅಬ್ಬಬ್ಬ, ಡೆವಿಲ್ನಲ್ಲಿ ದಾಸ ದಬ್ಬಾಳಿಕೆಯ ಆರ್ಭಟ ಹೇಗಿದೆ ಚಾಲೆಂಜಿಂಗ್ ಟ್ರೈಲರ್ ಗೊತ್ತಾ?
ಖೇಲ್ ಖತಮ್, ನಾಟಕ್ ಬಂದ್. ಧನುಷ್. ಡಬಲ್.
ಸುತ್ತ ಹುಡುಗಿರು, ಪೊಲಿಟಿಕಲ್ ಮಿಕ್ಸರು, ಲುಕ್ನಲ್ಲಿ ಹೀರೋ, ಆದ್ರೆ ಕಿಕ್ನಲ್ಲಿ ಫುಲ್ ಟೆರರ್ರು. ಕ್ಯಾರೆಕ್ಟರ್ ಅಸಾಸಿನೇಷನ್, ಕ್ಷಣಕ್ಕೊಂದು ಬಣ್ಣ, ಗಳಿಗೆಗೊಂದು ವೇಷ, ಗ್ರಹಣ ತುಂಬಾ ಹೊತ್ತು ಹಿಡಿಯಲ್ಲ, ನಾ ಬರ್ತಿದ್ದೀನಿ ಚಿನ್ನ. ದೇಶ ಬಿಟ್ಟು ವಿದೇಶದಲ್ಲೇ ಭರ್ಜರಿ ಶೂಟಿಂಗ್, ಬೆಂಕಿ ಬಿರುಗಾಳಿ, ಸುಂಟರ ಗಾಳಿಯ ಸಮಾಗಮ. ಧನುಷ್ ಅಲ್ಲ, ಇವ ಡೆವಿಲ್, the devil, devil. ಹೀಗೆ ಸಾಕಷ್ಟು ವಿಷಯಗಳಿಂದ ಸಖತ್ ಕಲರ್ಫುಲ್ ಆಗಿದೆ ಡೆವಿಲ್ ಟ್ರೈಲರ್. Darshan ವೈಯಕ್ತಿಕ ಜೀವನದ ಕೈಗನ್ನಡಿಯಂತಿರೋ ಡೆವಿಲ್ ಪ್ರಪಂಚದಲ್ಲಿ ಬೇರೆ ಏನೆಲ್ಲ ಇದೆ, ಟ್ರೈಲರ್ನಲ್ಲಿ ಸಿಕ್ತಾ ಸಿನಿಮಾ ಗೆಲ್ಲೋ ಸೂಚನೆ. Dachu acting, Prakash Veer action cut ಹೇಗಿದೆ ಅನ್ನೋದ್ರ ಕಂಪ್ಲೀಟ್ ಝಲಕ್ ಇಲ್ಲಿದೆ. ಎಸ್, ಕೊನೆಗೂ ಸೆಲೆಬ್ರಿಟೀಸ್ ಕಾಯುವಿಕೆ, ಅಸಂಖ್ಯಾತ ಅಭಿಮಾನಿಗಳ ಕಾತುರ, ಆರಡಿ ಕಟೌಟ್ ನೋಡೋಕೆ ಕಾಯ್ತಿದ್ದ ಫ್ಯಾನ್ಸ್ ತಮ್ಮ ನೆಚ್ಚಿನ ನಟನ ಕಣ್ತುಂಬಿಕೊಳ್ಳೋ ದಿನ ಕೆಲವೇ ಕೆಲವು ದಿನಗಳಷ್ಟೇ. ಬರೋಬ್ಬರಿ 2 ವರ್ಷಗಳ ನಂತರ ಬೆಳ್ಳಿ ತೆರೆ ಮೇಲೆ ಬಾಕ್ಸಾಫೀಸ್ ಸುಲ್ತಾನ್ ಅಬ್ಬರಿಸಲು ಸಜ್ಜಾಗಿದ್ದಾರೆ. ಅದರ ಒಂದು ಝಲಕ್ ಅಷ್ಟೇ ಈ ಮಾಸ್ ಮ್ಯಾಜಿಕ್ ಟ್ರೈಲರ್. ಹೌದು, ಡೆವಿಲ್ ಟ್ರೈಲರ್ ಮೂಲಕ ದರ್ಶನ ಕೊಟ್ಟಾಗಿದೆ. ಸ್ಟೈಲಿಶ್ ಲುಕ್ನಲ್ಲಿ Darshan ಕಿಕ್ ಕೊಡ್ತಿದ್ದಾರೆ. ತಾರಕ್ ಬಳಿಕ Darshan Prakash Veer ಎರಡನೇ ಕಾಂಬೋ ಮೂವಿ ಇದಾಗಿದ್ದು ಸಿಕ್ಕಾಪಟ್ಟೆ ರಿಚ್ ಅಂಡ್ ಲಾವಿಶ್ ಆಗಿ ಮೂಡಿ ಬಂದಿದೆ. ಎಸ್, Darshan ಕರಿಯರ್ನಲ್ಲೇ ಯಾವೊಬ್ಬ ಡೈರೆಕ್ಟರ್ ತೋರಿಸದಷ್ಟು ಸ್ಟೈಲಿಶ್ ಲುಕ್ನಲ್ಲಿ ಅವರನ್ನ ಪರದೆ ಮೇಲೆ ತೋರಿಸೋಕೆ ಪ್ರಕಾಶ್ ಮುಂದಾಗಿದ್ದಾರೆ. ಟ್ರೈಲರ್ನ ಒಂದೊಂದು ಫ್ರೇಮ್ ಕೂಡ ಸಿಕ್ಕಾಪಟ್ಟೆ ಶ್ರೀಮಂತವಾಗಿದ್ದು, ಇದರಿಂದ Prakash Veer ಸಿನಿಮಾ ಪ್ಯಾಷನ್ ಎಂಥದ್ದು ಅನ್ನೋದು ಎದ್ದು ಕಾಣ್ತಿದೆ. ಡಿಸೆಂಬರ್ 11ರಂದು ಸಿನಿಮಾ ತೆರೆಗೆ ಬರ್ತಿದ್ದು, ಸದ್ಯ Darshan ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ವಿಚಾರಣಾಧೀನ ಖೈದಿಯಾಗಿ ಜೈಲಲ್ಲಿ ಕೂತಿದ್ದಾರೆ. ಸಾರಥಿ ಬಳಿಕ ಅಂಥದ್ದೊಂದು ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಈ ಸಿನಿಮಾ ರಿಲೀಸ್ ಆಗ್ತಿದ್ದು, ನೂರಾರು ಮಂದಿ ಕಲಾವಿದರು, ತಂತ್ರಜ್ಞರು, ಸಾವಿರಾರು ಜೂನಿಯರ್ ಆರ್ಟಿಸ್ಟ್ಗಳು ಈ ಚಿತ್ರಕ್ಕಾಗಿ ಹಗಲಿರುಳು ದುಡಿದಿದ್ದಾರೆ. ಇನ್ನು ಡೆವಿಲ್ ಚಿತ್ರದಲ್ಲಿ Darshan ಡಬಲ್ ಕ್ಯಾರೆಕ್ಟರ್ ಎನ್ನಲಾಗಿತ್ತು. ಇದ್ರೂ ಇರಬಹುದು, ಆದ್ರೆ 10 ಹಲವು ಶೇಡ್ಗಳಂತೂ ಎದ್ದು ಕಾಣ್ತಿವೆ. ನಾಯಕ ನಟಿ ಹೇಳುವ ಕ್ಷಣಕ್ಕೊಂದು ಬಣ್ಣ, ಗಳಿಗೆಗೊಂದು ವೇಷ, ನಿನ್ನ ನಿಜವಾದ ರೂಪವನ್ನ ನಾನ್ ಸರಿಯಾಗಿ ನೋಡೇ ಇಲ್ವಲ್ಲೋ ಅನ್ನೋ ಡೈಲಾಗ್ ತುಂಬಾ ಮಜಾ ಕೊಡ್ತಿದೆ. ಯಾಕಂದ್ರೆ Darshan ಲುಕ್ನಲ್ಲಿ ಹೀರೋ ಆಗಿ ಕಾಣ್ತಿದ್ರು ಸಹ ಕಿಕ್ನಲ್ಲಿ ಫುಲ್ ಆನ್ ಟೆರರ್ ಆಗಿ ಕಾಣಿಸ್ತಿದ್ದಾರೆ. ಅದೇ ಕಾರಣಕ್ಕೆ ಆ ಬಗೆಯ ಡೈಲಾಗ್ಸ್ ಅಬ್ಬರ ಆರ್ಭಟ ಡೆವಿಲ್ ಟ್ರೈಲರ್ನಲ್ಲಿ ಜೋರಿವೆ.
ಆತನ ಒಂದು ಸಣ್ಣ ಲೂಪ್ ಹೋಲ್ ಸಿಕ್ಕರೂ ಸಾಕು ಅಂತ ಅವರ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡೋಕೆ ಎದುರಾಳಿಗಳು ಕಾಯ್ತಿರ್ತಾರೆ. ಇದೆಲ್ಲವನ್ನ ನೋಡಿದಾಗ ಇದು ಎಲ್ಲೋ ಒಂದ್ ಕಡೆ ಡಿಬಾಸ್ Darshan ವೈಯಕ್ತಿಕ ಜೀವನಕ್ಕೆ ಬಹಳ ಹತ್ತಿರ ಆಗಿರೋ ಎಲಿಮೆಂಟ್ಸ್ನಿಂದ ಕೂಡಿದೆ ಅಂದ್ರೆ ತಪ್ಪಾಗಲ್ಲ.
ಬಣ್ಣಕ್ಕೊಂದ್ ಬಣ್ಣ, ಗಳಿಗೆಗೊಂದ್ ವೇಷ.
ನಾನ್ ಬರ್ತಿದ್ದೀನಿ ಚಿನ್ನ ಅನ್ನೋ ಡೈಲಾಗ್ ಟ್ರೈಲರ್ಗೂ ಮುನ್ನ ರಿವೀಲ್ ಆಗಿದ್ದ ಸಣ್ಣ ಝಲಕ್ ಒಂದು ಸಖತ್ ಸಂಚಲನ ಮೂಡಿಸಿತ್ತು. ಜೈಲಲ್ಲಿರೋ Darshan ನಿಜವಾಗ್ಲೂ ಬರ್ತಿದ್ದಾರಾ ಅಂತ ಫ್ಯಾನ್ಸ್ ಖುಷಿಯಾಗಿದ್ರು. ಆದ್ರೆ ಟ್ರೈಲರ್ನಲ್ಲಿರೋ ಒಂದು ಡೈಲಾಗ್ ನಿಜಕ್ಕೂ ವಾಸ್ತವಕ್ಕೆ ಬಹಳ ಹತ್ತಿರವಾಗಿದೆ. ಸೂರ್ಯನಿಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ, ನಾನ್ ಬರ್ತಿದ್ದೀನಿ ಚಿನ್ನ ಅನ್ನೋ ಮಾತುಗಳು ಎಷ್ಟು ಅದ್ಭುತ ಅನಿಸ್ತಿವೆ ಅಂದ್ರೆ ಸೆರೆಮನೆಯಲ್ಲಿ ಇರುವ ದಾಸನಿಗೆ ಬಿಡುಗಡೆ ಭಾಗ್ಯ ಸಿಕ್ತಾ ಅನ್ನೋಷ್ಟು ಹತ್ತಿರವಿದೆ. ಕತ್ತಲು ಕವಿದ ಮೇಲೆ ಮತ್ತೆ ಬೆಳಕು ಹರಿಯಲೇಬೇಕು. ಆ ಕತ್ತಲು ಕಗ್ಗತ್ತಲಾಗಿಯೇ ಉಳಿಯೋಕೆ ಸಾಧ್ಯವಿಲ್ಲ. ಸದ್ಯ Darshan ಜೈಲಲ್ಲಿರಬಹುದು, ಕಡು ಕಷ್ಟದ ದಿನಗಳನ್ನೇ ಫೇಸ್ ಮಾಡ್ತಿರಬಹುದು. ಆದರೆ ಒಂದಲ್ಲ ಒಂದು ದಿನ ಆಚೆ ಬಂದೇ ಬರ್ತಾರೆ. ಆ ಗ್ರಹಣ ಬಹಳ ದಿನ ಇರಲ್ಲ ಅನ್ನೋದ್ರ ಮುನ್ಸೂಚನೆಯೂ ಇದಾಗಿದೆ ಅನ್ನೋದು ಹಲವರ ಅಭಿಪ್ರಾಯ. ಅಂದಹಾಗೆ ಡಿ ಫ್ಯಾನ್ಸ್ಗೆ ಈ ಸಿನಿಮಾ ಸ್ಪೆಷಲ್ ಟ್ರೀಟ್ ಆಗಲಿದೆ. ಅಷ್ಟೊಂದು mass dialogues, high voltage fights, star cast, rich locations, ದುಬಾರಿ ಕಾರ್ಗಳು, Darshan ಕಾಸ್ಟ್ಯೂಮ್ಸ್ ಎಲ್ಲವೂ ಮಜಬೂತಾಗಿವೆ. ಈ ಸಿನಿಮಾ Darshan ಅನುಪಸ್ಥಿತಿಯಲ್ಲಿ ಅವರ ಫ್ಯಾನ್ಸ್ ನೆಕ್ಸ್ಟ್ ಲೆವೆಲ್ ಸೆಲೆಬ್ರೇಷನ್ನಿಂದ ಗೆಲ್ಲಿಸೋಕೆ ಸಜ್ಜಾಗಿದ್ದಾರೆ. ಈ ಟ್ರೈಲರ್ ಲಾಂಚ್ನಿಂದಲೇ ಅದು ಶುರು ಆಗಿದ್ದು, ರಿಲೀಸ್ ದಿನ ಅಂದ್ರೆ ಡಿಸೆಂಬರ್ 11ರ ಮುಂಜಾನೆ 6 ಗಂಟೆಯಿಂದಲೇ ಸಖತ್ ಸೆಲೆಬ್ರೇಷನ್ ಇರಲಿದೆ. ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದ್ರೆ Darshan ವೈಯಕ್ತಿಕ ಜೀವನಕ್ಕೂ ಈ ಡೆವಿಲ್ ಚಿತ್ರದ ಕತೆಗೂ ಯಾವುದೇ ಸಂಬಂಧ ಇಲ್ವಂತೆ. ಇದನ್ನ ಸ್ವತಃ ಡೈರೆಕ್ಟರ್ Prakash Veer ಅವರೇ ಸ್ಪಷ್ಟಪಡಿಸಿದ್ದಾರೆ. ಸೊ ಇದೊಂದು out and out mass masala commercial entertainer ಆಗಿ ಹೊರಹೊಮ್ಮಲಿದೆ.
ಬಣ್ಣಕ್ಕೊಂದ್ ಬಣ್ಣ, ಗಳಿಗೆಗೊಂದ್ ವೇಷ.
ಇನ್ನು ಚಿತ್ರದಲ್ಲಿ ನಾಯಕ ನಟಿ Rachana Rai ಗ್ಲಾಮರ್, ಅಚ್ಯುತ್ ರಾವ್, ಶರ್ಮಿಳಾ ಮಾಂಡ್ರೆ, ಮಹೇಶ್ ಮಂಜ್ರೇಕರ್, ರೋಜರ್ ನಾರಾಯಣ್, ಶೋಭಾರಾಜ್, ಶ್ರೀನಿವಾಸ್ ಪ್ರಭು, ತುಳಸಿ ಶಿವಮಣಿ, ಗಿಲ್ಲಿ ನಟ, ಹುಲಿ ಕಾರ್ತಿಕ್, ಜಿಜೆ ಸೇರಿದಂತೆ ದೊಡ್ಡ ತಾರಾಗಣವಿದೆ. Sudhakar cinematography, Ajaneesh music, Mohan B Kere art work, Santu choreography, Kantharaj mass dialogues, Tashwini costumes ಹೀಗೆ ಎಲ್ಲವೂ ಚಿತ್ರಕ್ಕೆ ಪ್ಲಸ್ ಆಗಲಿದ್ದು, ಡಿಸೆಂಬರ್ 11ರಂದು ನೆಚ್ಚಿನ ನಟನ ಸಿನಿಮಾವನ್ನ ಕಣ್ತುಂಬಿಕೊಳ್ಳಲು ಹಾಗೂ ಕಷ್ಟದ ದಿನಗಳಲ್ಲಿರೋ ಕರಿಯನನ್ನ ಗೆಲ್ಲಿಸಲು ಸೆಲೆಬ್ರಿಟೀಸ್ ತುದಿಗಾಲಲ್ಲಿ ಕಾಯ್ತಿದ್ದಾರೆ.
ಬಣ್ಣಕ್ಕೊಂದ್ ಬಣ್ಣ, ಗಳಿಗೆಗೊಂದ್ ವೇಷ.
Entertainment bureau, Janashakti news, Bengaluru.